Hi friends, welcome back to Life Moments. ಯಾನ್ ಇನಿ ಒಂಜಿ ವೆಜ್ ರೆಸಿಪಿ ಮಂತೊಂದುಲ್ಲೆ, ಅವ್ವೇ ಸೋಯಾ ಗ್ರೀನ್ ಮಸಾಲ. ಬಲೆ ಎಂಚ ಮನ್ಪುನ್ ತೂಕ. ಸುರುಕೊಂತೆ ಬೆಚ್ಚ ನೀರುಗ್ ಸೋಯನ್ ಪಾಡೊಂದುಲ್ಲೆ. ಉಂದೆನ್ ಅರ್ಧ ಗಂಟೆ ಉಪ್ಪು ಪಾಡ್ದ್ ದೀಯೊಡು. ಐರ್ದ್ ಬೊಕ್ಕ ನಮ ಕಡೆಯರ ದಾದ ಪೂರ ಬೋಡು ತೂಕ. ಸುರುಕೊಂಜಿ ಬನಲೆಗ್ ಒಂತೆ ಎಣ್ಣೆ ಪಾಡ್ದ್ ಐಕೊಂಜಿ ರಡ್ಡ್ ಕಟ್ ಮಂದಿದಿನ ನೀರುಳ್ಳಿ, ಒಂಜಿ ಐನ್ ಆಜಿ ಬೊಳ್ಳುಳ್ಳಿ, ಒಂಜಿ ಟೊಮೆಟೊ ಪಾಡ್ದ್ ಐತ ಪಜ್ಜಿ ಸ್ಮೆಲ್ ಪೋಪುನಡೆ ಮುಟ್ಟ ಪೊತ್ಪುಗ. ಬೊಕ ಒಂಜಿ ರಡ್ಡ್ ಕಾಯಿ ಮುಂಚಿ, ಒಂತೆ ಶುಂಠಿ, ಬೊಕ ಒಂತೆ ಕೊತ್ತಂಬರಿ ಸೊಪ್ಪು ಅವ್ಲ ಐತೊಟ್ಟಿಗೆ ಒಂತೆ ಪಜ್ಜಿ ಸ್ಮೆಲ್ ಪೋಪುನಡೆ ಮುಟ್ಟ ಪೊತ್ಪೊಡು. ಐರ್ದ್ ಬೊಕ್ಕ ನೆಕ್ಕ್ ಗಸಗಸೆ ಒಂತೆ ಪಾಡೊಂದುಲ್ಲೆ. ಒಂಜಿ ರಡ್ಡ್ ನಿಮಿಷ ಪೊತ್ತುಂಡ ಯಾವು, ಪಜ್ಜಿ ಸ್ಮೆಲ್ ಪೋಂಡ ಯಾವು. ಐರ್ದ್ ಬೊಕ್ಕ ಉಂದೆನ್ ಒಂತೆ ಚೌಲಿ ಆಯೆರೆ ದೀದ್ ಗ್ರೈಂಡ್ ಮಂತೊನುಗ. ಇತ್ತೆ ಗ್ರೈಂಡ್ ಮನ್ಪೆರೆ ಪಾಡೊಂದುಲ್ಲೆ. ಒಂತೆ ನೀರ್ ಪಾಡ್ದ್ ಉಂದೆನ್ ಗ್ರೈಂಡ್ ಮನ್ಪುಗ. ಗ್ರೈಂಡ್ ಮಂತಿನ ಮಸಾಲನ್ ಒಂಜಿ ಸೈಡ್ ದೀಕ. ತೂಲೆ ಪಚ್ಚೆ ಬರ್ಪುಂಡು ಇಂಚ. ಇತ್ತೆ ಒಂಜಿ ಬನಲೆಗ್ ಒಂತೆ ಎಣ್ಣೆ ಪಾಡ್ದ್ ಐಕ್ ಒಂಜಿ ನೀರುಳ್ಳಿ ಉಂದೆನ್ ಫ್ರೈ ಮನ್ಪುಗ. ಗೋಲ್ಡನ್ ಕಲರ್ ಬರ್ಪುನಡೆ ಮುಟ್ಟ ಫ್ರೈ ಮನ್ಪುಗ. ಎಡ್ಡೆ ಕಾಯೊಡು. ಏರ್ ಪೂರ ಎನ್ನ ವಿಡಿಯೋ ತೂವೊಂದುಲ್ಲರ್ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ. ಇತ್ತೆ ನೆಕ್ಕ್ ಮಸಾಲ ಪಾಡ್ಗ. ನೆಕ್ಕ್ ಒಂಜಿ ಸ್ಪೂನ್ ಚಿಲ್ಲಿ ಪೌಡರ್, ಒಂಜಿ ಅರ್ಧ ಸ್ಪೂನ್ ಮಂಜಲ್ದ ಪೊಡಿ, ಬೊಕ ಒಂಜಿ ಸ್ಪೂನ್ ಧನಿಯಾ ಪೌಡರ್, ಒಂಜಿ ಕಾಲ್ ಸ್ಪೂನ್ ದಾತ್ ಗರಂ ಮಸಾಲ ಪೌಡರ್ ಪಾಡೊಂದುಲ್ಲೆ. ಉಂದೆನ್ ಒಂತೆ ಫ್ರೈ ಮನ್ಪೊಡು. ಐರ್ದ್ ಬೊಕ್ಕ ಅವು ಡ್ರೈ ಆಪುಂಡು, ಸೊ ಐಕ್ ಒಂತೆ ನೀರ್ ಪಾಡೊಡು. ಎಕಡ್ ಸೋಯಾನ್ ಅರ್ಧ ಗಂಟೆ ದೀದಿತ್ತೆ ನೀರುಡು, ಅವೆನ್ ಇತ್ತೆ ಪುಂಟುದು ದೆಪ್ಪೊಡು. ಅರ್ಧ ಗಂಟೆ ಆಯಿ ಬೊಕ ಐತ ನೀರು ಪೂರ ಪುಂಟುದು ದೆಪ್ಪೊಡು.
ಚೂರ್ಲ ನೀರು ಉಪ್ಪೆರೆ ಬಲ್ಲಿ. ಯಾನ್ ಇತ್ತೆ ಐನ್ ಕಟ್ ಮಂತುದು ಐಕ್ ಪಾಡೊಂದುಲ್ಲೆ. ಮಸಾಲದೊಟ್ಟಿಗೆ ಎಡ್ಡೆ ಮಿಕ್ಸ್ ಆವೊಡು, ಫ್ರೈ ಆವೊಡು. ಮಸಾಲ ಸೋಯಾದೊಟ್ಟಿಗೆ ಮಿಕ್ಸ್ ಆವೊಡು. ಇತ್ತೆ ಐಕ್ ಒಂತೆ ಉಪ್ಪು ಪಾಡೊಂದುಲ್ಲೆ. ಎಡ್ಡೆ ಮಿಕ್ಸ್ ಮನ್ಪುಗ. soya green curry ಇಂಚ ಮಂತುಂಡ ಎಡ್ಡೆ ಆಪುಂಡು ಟೇಸ್ಟ್ಲ. ಇತ್ತೆ ಐಕ್ ಕಡೆತಿನ ಮಸಾಲ ಪಾಡುಗ. ಉಂದೆನ್ ಒಂಜಿ ಒಂತೆ ಪೊರ್ತು ಇಂಚನೆ ಮಿಕ್ಸ್ ಮಂತುದು. ಇತ್ತೆ ದಪ್ಪ ಉಂಡು, ಸೊ ಐಕ್ ಒಂತೆ ನೀರು ಪಾಡುಗ. ಏರೆಗ್ ದಪ್ಪ ಬೋಡು ದಪ್ಪ ದೀವೊಲಿ, ಆಂಡ ಅವು ಬೊಕ್ಕ ದಪ್ಪ ಆಪುಂಡು. ಸೊ ಇತ್ತೆ ಒಂತೆ ನೀರು ಪಾಡ್ದು ಎಡ್ಡೆ ಕೊದ್ದಿಯೆರೆ ದೀಕ. ಉಪ್ಪು ಬೋಂಡ ಉಪ್ಪು ಪಾಡ್ದು ಒಂತೆ ಕಡೆ ಪಾಡ್ದುಂಡು, ಸೊ ತೂದು ಪಾಡೊಡು ಉಪ್ಪು. ಇತ್ತೆ ಐನ್ ಕೊದ್ದಿಯೆರೆ ದೀಕ. ಉಂದು ಎಡ್ಡೆ ಕೊದ್ದಿದಾಯಿ ಬೊಕ್ಕ ಸ್ಟವ್ ಆಫ್ ಮಂತುದು ಒಂಜಿ ಟೆನ್ ಮಿನಿಟ್ ಅಂಚನೆ ಬುಡ್ಕ. ಇತ್ತೆ ನೀರುಂಡು, ಒಂತೆ ಪೊರ್ತಾಯಿ ಬೊಕ್ಕ ದಪ್ಪ ಆಪುಂಡು. ಇತ್ತೆ ತೂಲೆ ಮಸಾಲದೊಟ್ಟಿಗೆ ಎಡ್ಡೆ ಮಿಕ್ಸ್ ಆತುಂಡು ಸೋಯಾ. ಇತ್ತೆ ನೆನ್ ಅಂಚನೆ ಬುಡ್ದು ಒಂಜಿ ಟೆನ್ ಮಿನಿಟ್ ಬುಡ್ದು ಬೊಕ್ಕ ಸರ್ವ್ ಮನ್ಪುಗ. ಏರೇ ಪೂರ ಈ ರೆಸಿಪಿ ಇಷ್ಟ ಆಂಡ್ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ. Thank you.